ಎಲ್ಲರಿಗೂ ನಮಸ್ಕಾರ, parimala kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬನ್ಸಿ ರವೆಯಿಂದ ಎರಡು ವಿಧದ ತಿಂಡಿ ಮಾಡುವುದು ತೋರಿಸ್ತಾ ಇದ್ದೀನಿ. ಒಂದು ಪಡ್ಡು, ಎರಡನೇದು ಗರಿಗರಿಯಾದ ದೋಸೆ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ಎರಡು ಬೌಲು ಬನ್ಸಿ ರವೆ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಮೆಂತೆ ತೊಗೊಂಡಿದ್ದೀನಿ. ನೋಡಿ ಈ ಥರ ಇರುತ್ತೆ, ಸ್ವಲ್ಪ ಹಳದಿ ಮೇಲಿರುತ್ತೆ. ಇದನ್ನು ಬನ್ಸಿ ರವೆ ಅಂತಾರೆ, ಮತ್ತು ಗೋಧಿ ರವೆ ಅಂತಲೂ ಅಂತಾರೆ. ಈಗ ಎರಡು ಬೌಲು ರವೆನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಬಿಡಿ, ಒಂದು ಸಲ ತೊಳ್ಕೊಂಡ್ರೆ ಸಾಕು. ಇದೇ ಥರ ಹಗೂರಕ್ಕೆ ತೊಳ್ಕೊಂಬಿಡಿ, ರವೆ ಬೀಳ್ದಂಗೆ ನೀರು ಚೆಲ್ಕೊಂಬಿಡಿ. ಈಗೆಲ್ಲ ನೀರು ತೆಗೆದಿದ್ದೀನಿ. ರವೆ ಮುಳುಗುವಷ್ಟು ನೀರು ಹಾಕಿ ಫೋರ್ ಅವರ್ಸು ನೆನೆಯೋಕ್ಕಿಡೋಣಂತೆ. ಮುಚ್ಚಳ ಮುಚ್ಚಿ ಇಟ್ಬಿಡಿ. ಈಗ ಉದ್ದಿನಬೇಳೆ ಮತ್ತು ಮೆಂತೆ ಅದನ್ನು ಸುದ್ದ ಎರಡು ಸಲ ತೊಳ್ಕೊಂಬಿಡೋಣಂತೆ. ಯಾಕೆಂದರೆ ಉದ್ದಿನಬೇಳೆಯಲ್ಲೆಲ್ಲ ಪೌಡ್ರ್ ಇರುತ್ತಲ್ವ, ಒಂದೆರಡು ಸಲ ತೊಳ್ಕೊಳ್ಳೇಬೇಕಾಗತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ಕೈಯಲ್ಲಿ ಇದು ಮಾಡಿ ತೊಳ್ಕೊಂಬಿಟ್ಟು ಇದನ್ನು ಮುಳುಗೋ ಅಷ್ಟು ನೀರು ಹಾಕಿ ಮುಚ್ಚಿಟ್ಬಿಡೋಣಂತೆ. ಇದನ್ನು ಅಷ್ಟೇ ಒಂದು ಫೋರ್ ಅವರ್ಸು ಮುಚ್ಚಿಟ್ಬಿಡಬೇಕು. ಈಗ ಫೋರ್ ಅವರ್ಸ್ ಆಗಿದೆ ನೋಡಿ, ರವೆನೂ ಚೆನ್ನಾಗಿ ನೆಂದಿದೆ. ನಿಮಗೆ ಕೈಯಲ್ಲಿ ತೋರಿಸ್ತೀನಿ ನೋಡಿರಿ ನಾನು, ಅಷ್ಟು ಚೆನ್ನಾಗಿ ನೆಂದಿರಬೇಕು. ಹಂಗೆ ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ಹಿಟ್ಟಾಗಬೇಕು. ನೋಡಿದ್ರಲ್ವಾ, ಹಾಂ ನೆಂದಿದೆ. ಈಗ ಉದ್ದಿನ ಬೇಳೆನೂ ಅಷ್ಟೇ ಚೆನ್ನಾಗಿ ನೆಂದ್ಬಿಟ್ಟಿದೆ. ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದಾಗ ಕಟ್ಟಾಗಬೇಕು. ನೋಡಿದ್ರಲ್ವಾ, ಹಿಂಗೆ ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕ್ಕೊಂಬಿಡೋಣಂತೆ. ಅದ್ರದ್ದೇನು ನೀರು ಬೇಡ, ನೀರು ತೆಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ನಾನಿಲ್ಲಿ ಒಂದೆರಡು ಸಲ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ, ರವೆ ಜಾಸ್ತಿ ಇರೋದ್ರಿಂದ. ಈಗ ಉದ್ದಿನಬೇಳೆ ಮೆಂತೆ ಹಾಕ್ಕೊಂಡಿದ್ದೀನಿ, ಹಾಗೆ ರವೆನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ನುಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹೌದಾ? ಈ ಥರ ಬಂದರೆ ದೋಸೆ ಸೂಪರಾಗುತ್ತೆ. ನೋಡಿದ್ರಾ, ಗಂಧದಂಗೆ ರುಬ್ಕೋಬೇಕು, ಕಷ್ಟನೇ ಇಲ್ಲ ಇದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದನ್ನೆಲ್ಲ ಈಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸಲ ಉಳಿಸ್ಕೊಂಡಿದ್ನಲ್ವ ರವೆ, ಅದನ್ನು ಹಾಕ್ಕೊಂಬಿಡೋಣಂತೆ. ಇದಕ್ಕೂ ಅಷ್ಟೇ ಈಗ ಒಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನಾನು. ಆವಾಗಲೇ ಒಂದು ಅರ್ಧ ಲೋಟ ಹಾಕ್ಕೊಂಡಿದ್ದೆ, ಇವಾಗ ಒಂದು ಅರ್ಧ ಲೋಟ. ನೋಡಿದ್ರಾ, ಇದು ಆಯಿತು. ನುಣ್ಣಗೆ ನಾನೆಲ್ಲ ರುಬ್ಕೊಂಡಿದ್ದೀನಿ, ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ರುಬ್ಬಿರೋದೆಲ್ಲ. ನಿಮಗೆ ಸ್ವಲ್ಪ ದೋಸೆ ಹುಳಿ ಬೇಕು ಅಂತಂದರೆ ರಾತ್ರಿನೇ ಉಪ್ಪಾಕಿ ಕಲಸಿಟ್ಕೋಬೋದು. ಹುಳಿ ತಿನ್ನಲ್ಲಪ್ಪ ಅನ್ನೋರಾದರೆ ಬೆಳಗ್ಗೆ ಮಾಡ್ಕೋಬೇಕಾದ್ರೆ ಹಾಕ್ಕೋಬೋದು. ನಾನೀಗ ಉಪ್ಪು ಹಾಕ್ತಾಯಿಲ್ಲ, ಹಂಗೆ ಮುಚ್ಚಿಡ್ತೀನಿ. ಇಡೀ ರಾತ್ರಿ ಒಂದು ಏಯ್ಟ್ ನೈನ್ ಅವರ್ಸು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ದೋಸೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಬೆಳಗ್ಗೆ ಆಯಿತು, ತೆಗೆದು ತೋರಿಸ್ತಿದ್ದೀನಿ ನಿಮಗೆ.
ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂತ. ಈ ಹಿಟ್ಟು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತಲ್ವ ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತ. ಸೂಪರಾಗಿದೆ ಹಿಟ್ಟು. ಒಂದು ಸೌಟಿಗೆ ಹಿಟ್ಟು ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಿಂಗೆ ಕೈ ಆಡ್ಕೊಂಬಿಡೋಣಂತೆ. ಅದನ್ನೀಗ ಉಳಿದಿರೋ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕೈ ಆಡಿಬಿಟ್ರೆ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಹೋಟೆಲ್ಗಳಲ್ಲೆಲ್ಲ ಹಂಗೆ ಮಾಡೋದು. ನಿಮಗೆ ಹೋಟೆಲ್ ಟಿಪ್ಸ್ ಹೇಳ್ಕೊಟ್ಟಿದ್ದೀನಲ್ವ ನಾನೀಗ. ನೋಡಿ ಚೆನ್ನಾಗಿ ಕೈ ಆಡ್ಕೊಂಬಿಡಿ. ನೀರು ಬೇಕಾದರೆ ನಿಮಗೆ ಹಾಕ್ಕೊಳ್ಳಿ. ಒಂದು ನಾನ್ ಸ್ಟಿಕ್ ಹೆಂಚು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಾನೇನು ಇಲ್ಲಿ ಹಿಟ್ಟಿಗೆ ನೀರು ಹಾಕಿಲ್ಲ, ಸರಿ ಇದೆ, ಅದಕ್ಕೋಸ್ಕರ ಹಂಗೆ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ಸೂಪರ್ ಆಗುತ್ತಿದು. ಈ ಥರ ಚೆನ್ನಾಗಿ ಅಳ್ಕೊಂಬಿಡಿ. ನಿಮಗೆ ದಪ್ಪ ಬೇಕಾದರೆ ದಪ್ಪ, ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಬರುತ್ತೆ. ಹಾಗೂ ಗರಿ ಗರಿ ಬೇಕಾದರೆ ಗರಿ ಗರಿ, ಮೆತ್ತಗೆ ಬೇಕಾದರೆ ಮೆತ್ತಗೆ, ಹೆಂಗೆ ಬೇಕಾದ್ರೆ ತೆಗಿಬೋದು. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳುತ್ತೆ ಅದು ದೋಸೆ. ಮೇಲೊಂದು ಅರ್ಧ ಸ್ಪೂನು ಎಣ್ಣೆ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಎಣ್ಣೆನೂ ಇದಕ್ಕೆ ಹಿಡಿಯಲ್ಲ. ನೋಡಿ ಹೆಂಚನ್ನ ಆ ಕಡೆ ಈ ಕಡೆ ತಿರುಗಿಸ್ಕೊತ ಸುತ್ತಲೂ ಚೆನ್ನಾಗಿ ಬೇಯಿಸ್ಕೊಂಬಿಡಿ. ತೆಗಿತಾ ಇದ್ದೀನಿ ನೋಡಿ. ಇದನ್ನೇನು ತಿರುಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಗರಿ ಗರಿ ಬೇಕು ಅಂತಂದರೆ ಈ ಥರನೇ ಮಾಡ್ಕೋಬೋದು, ಮೆತ್ತಗೆ ಬೇಕು ಅಂತಂದರೆ ತಿರುಗಿಸ್ಕೊಂಡು ಹಾಕ್ಕೋಬೋದು. ನಾನು ಇದನ್ನು ಈಗ ತೆಕ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ನೋಡಿ, ಹೌದಾ? ಇದನ್ನೀಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ನೀವು ಈ ಥರ ದೋಸೆ ಮಾಡಿಕೊಡಿ, ಎಷ್ಟು ಬೇಕಾದ್ರೆ ಅಷ್ಟು ತಿಂತಾರೆ ಮನೆಯಲ್ಲಿ. ಈಗ ಕಬ್ಬಣದ ಹೆಂಚಲ್ಲಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈರುಳ್ಳಿಯಲ್ಲಿ ಸ್ವಲ್ಪ ಹಚ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಕಾದಿದೆ ನೋಡಿ. ಹಿಟ್ಟು ಹಾಕ್ತಾ ಇದ್ದೀನಿ. ಅದರಲ್ಲಿ ಹೆಂಗೆ ಬಂತು, ಇದರಲ್ಲಿ ಹೆಂಗೆ ಬಂತು ಅಂತ ನಿಮಗೆ ಎರಡನ್ನೂ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೋಡಿ, ನಾನು ಇದಕ್ಕೆ ಮೇಲೆ ಎಣ್ಣೆ ಹಾಕ್ತಾ ಇಲ್ಲ, ಇದರಲ್ಲಿ ಈ ಥರ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಎರಡು ಥರ ಹೆಂಚಲ್ಲಿ ಎರಡು ಥರ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದನ್ನು ತಿರುಗ್ಸಾಕ್ತಾ ಇದ್ದೀನಿ ನೋಡಿ. ದೋಸೆ ರೆಡಿ ಆಯಿತು. ಆದರೆ ಇದರಲ್ಲಿ ಗರಿ ಗರಿ ಬರಲ್ಲ, ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ವ, ಎರಡೂ ಥರ ದೋಸೆನೂ ನಿಮಗೆ ತೋರಿಸಿದ್ದೀನಿ. ಈಗ ಈಗ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನು ಸಾಸಿವೆ ಹಾಕ್ಕೊಂಬಿಡೋಣಂತೆ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಅನ್ಬೇಕು. ಚಟಪಟ ಅಂದ್ರೇ ನಾವು ಮಾಡೋ ಪದಾರ್ಥಗಳೆಲ್ಲ ರುಚಿಯಾಗುತ್ತೆ. ಈಗ ಒಂದು ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಕಡಲೆಬೇಳೆ ಹಾಕೋದ್ರಿಂದ ಪಡ್ಡಿಗೆ ಅಲ್ಲಲ್ಲೇ ಸಿಗ್ತಾ ಇರುತ್ತಲ್ವ, ತುಂಬ ರುಚಿಯಾಗುತ್ತೆ ತಿನ್ನೋದಕ್ಕೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಎಲ್ಲ ಹಾಕ್ಕೊಂಡ್ಮೇಲೆ ಒಂದು ನಾಲ್ಕು ನಾಲ್ಕು ಸೆಕೆಂಡ್ ಬಿಟ್ಬಿಡಿ, ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ, ಅಂದರೆ ಎರಡು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಒಂದು ಬೌಲ್ ತುಂಬ ಆಗಿದೆ, ಅದನ್ನು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು, ತುಂಬ ಏನು ಫ್ರೈ ಆಗೋದು ಬೇಡ, ಸೊ ಸ್ವಲ್ಪ ಫ್ರೈ ಆಗಿದ್ರೆ ಸಾಕು. ಸಣ್ಣಕ್ಕೆ ಹೆಚ್ಚಿದ್ವಲ್ವ, ಬೇಗ ಫ್ರೈ ಆಗುತ್ತೆ. ಹಾಗೆ ನೋಡಿ ಸಬ್ಬಾಕ್ಷಿ ಸೊಪ್ಪು ಒಂದು ಅರ್ಧ ಬೌಲ್ ತಗೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಕಟ್ಟು ತೊಳೆದು ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಅದು ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಒಂದು ನಾಲ್ಕು ಸ್ಪೂನು ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ, ಅದನ್ನು ಹಾಕ್ಕೊಂಬಿಡೋಣಂತೆ. ಇದೆಲ್ಲ ಹಾಕೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತೆ. ಸಬ್ಬಾಕ್ಷಿ ಸೊಪ್ಪಂತೂ ಪಡ್ಡು ತಿನ್ನಬೇಕಾದ್ರೆ ಆ ಘಮ ಬರುತ್ತೆ ನೋಡಿ ಬಾಯಿಗೆ, ತುಂಬ ರುಚಿ ಅನಿಸುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವಾ ಸೊಪ್ಪೆಲ್ಲ ಹಾಕೋದ್ರಿಂದ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಸೊಪ್ಪು ಆಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ.
ಒಗ್ಗರಣೆ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಪಡ್ಡಿನ ಹಿಟ್ಟಿಗೆ ಹಾಕ್ಕೊಂಬಿಡ್ರಿ. ಮುಕ್ಕಾಲು ಸ್ಪೂನು ಖಾರದ ಪುಡಿ ಹಾಕ್ಕೊತಿದ್ದೀನಿ. ಒಂದು ನಾನು ಆವಾಗಲೇ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಬಿಟ್ಟಿದ್ದೀನಲ್ವ, ಅದಕ್ಕೆ ನಿಮಗೆ ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಚೆನ್ನಾಗಿ ಕೈ ಆಡ್ಕೊಂಬಿಡಬೇಕು. ಖಾರದ ಪುಡಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಲ್ಲೇ ಗಂಟು ಗಂಟಾಗಿ ಇರಬಾರ್ದು. ಈಗ ಒಂದು ಚಿಟಿಗೆ ಒಂದೇ ಒಂದು ಪಿಂಚು ಸೋಡಾ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ತಕ್ಷಣಕ್ಕೆ ಮಾಡ್ಕೊಳ್ಳೋದಲ್ವ, ಅದಕ್ಕೋಸ್ಕರ ಸೋಡಾ ಹಾಕ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ, ಹಗೂರಾಗುತ್ತೆ ಅಂತಂದು ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅಂತಂದರೆ ನೀವು ಇನ್ನೊಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟು ಬೇಕಾದ್ರೆ ಹಾಕೋ ಹಂಗೆ ಮಾಡ್ಕೋಬೋದು. ಸೋಡಾ ತಿನ್ನಲ್ಲ ಅನ್ನೋರಾದರೆ ಹಂಗೇನೂ ಮಾಡ್ಕೋಬೋದು. ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ, ಚೆನ್ನಾಗಾಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಗ್ಯಾಸ್ ಮೇಲೆ ಪಡ್ಡಿನ ಹಂಚಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣಂತೆ ಎಲ್ಲದಕ್ಕೂ. ಇದಕ್ಕೇನು ಎಣ್ಣೆಯನ್ನು ಜಾಸ್ತಿ ಹಿಡ್ಸೋದಿಲ್ಲ ನೋಡಿ. ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಬೆಂದಾಗ ಮೇಲೆ ಬರುತ್ತಲ್ವ, ಉಬ್ಬುತ್ತೆ ಚೆನ್ನಾಗಿ. ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿ, ಹೌದಾ? ಇಷ್ಟೇ, ಜಾಸ್ತಿ ಏನು ಎಣ್ಣೆ ಹಿಡ್ಸೋದಿಲ್ಲ. ಸ್ವಲ್ಪ ಬೇಯಕ್ಕೆ ಬಿಟ್ಬಿಡಿ, ಕಲರ್ ಚೇಂಜ್ ಆಗುತ್ತೆ. ಮಧ್ಯೆ ಇನ್ನೊಂದು ಸ್ವಲ್ಪ ಬೇಯಬೇಕನ್ನ ಬೇಕಾದ್ರೆ ನಿಧಾನಕ್ಕೆ ತಿರುಗಿಸ್ಕೊಂಡು ಹಾಕ್ಕೊಳ್ಳಿ. ತುಂಬ ಬೆಂದ ಮೇಲೆ ತಿರುಗಿಸ್ಕೊಂಡು ಹಾಕ್ಕೊಂಡ್ರೆ ಹಿಂಭಾಗದಲ್ಲಿ ಬೇಯೋದಿಲ್ಲ, ಅದಕ್ಕೋಸ್ಕರ ಹಿಂಗೆ ಮಾಡೋದ್ರಿಂದ ಗರಿ ಗರಿಯಾಗಿ ಮೇಲೆ ಕೆಳಗೆ ಒಳಗೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಎಷ್ಟೊಳ್ಳೆ ಕಲರ್ ಇದೆ ಅಲ್ವಾ, ಹೊಂಬಣ್ಣದ ಕಲರ್ ಬಂದಿದೆ. ತುಂಬ ಟೇಸ್ಟ್ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಮಾಡ್ಕೊತೀರಲ್ವ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು. ಇದು ರವೆ ಬೇಳೆ ನೆನೆ ಹಾಕಬೇಕು ರುಬ್ಬಬೇಕು ಅನ್ನೋದು ಏನೂ ಇಲ್ಲ, ಆರಾಮಾಗಿ ಮಾಡ್ಕೊಬೋದು ನೋಡಿ. ಒಂದೊಂದಾಗೆ ತೆಗಿತಿದ್ದೀನಿ, ಎರಡೂ ಕಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇ ನೋಡ್ತಿದ್ದೀರಲ್ವ. ಗರಿ ಗರಿಯಾಗುತ್ತೆ, ಮೇಲೆಲ್ಲ ಒಳಗೆ ಸ್ಮೂತಾಗಿರುತ್ತೆ, ತಿನ್ನಕ್ಕಂತೂ ಮಜಾ ಇರುತ್ತೆ ನೋಡಿ. ಹೌದಾ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗಿದೆ. ಇದನ್ನು ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಒಳಗೆಲ್ಲ ಎಷ್ಟು ಚೆನ್ನಾಗಿ ಹಿಟ್ಟು ಬೆಂದಿದೆ ಅಂತಂದು. ನೀವು ಇದಕ್ಕೆ ಕ್ಯಾರೆಟ್ ಹಾಕೋಬೋದು, ಇನ್ನೂ ಏನು ಬೇಕಾದ್ರೂ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಿಮಗೀಗ ದೋಸೆನ ಕಟ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಲಂಚ್ ಬಾಕ್ಸಿಗೂ ಇದನ್ನು ತಗೊಂಡೋಗ್ಬೋದು, ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ, ತೆಳ್ಳಗೂ ಬರುತ್ತೆ, ಒಳ್ಳೆ ಕಲರ್ ಬಂದಿದೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಈ ಥರ ರವೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದ್ಸಲಿ ದೋಸೆ ಕ್ಯಾಂಪಿಗೆ ಹೋದಾಗ ಮಾಡಿದ್ರು, ಅದನ್ನು ಹೆಂಗೆ ಮಾಡೋದು ಅಂತ ಕೇಳ್ಕೊಂಬಂದು ನಾನು ಮಾಡ್ತಾಯಿದ್ದೀನಿ. ಈಗ ನಮ್ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿದ್ರಾ, ಸೂಪರಾಗಿರುತ್ತೆ. ಇದಕ್ಕೆ ಚಟ್ನಿ, ಪಲ್ಯ, ಮೊಸರು ಏನಾದ್ರೂ ಚೆನ್ನಾಗಿ ಸೆಟ್ ಆಗುತ್ತೆ. ಈ recipe ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಆತ್ಮೀಯರಿಗೆಲ್ಲ ಶೇರ್ ಮಾಡೋದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.